ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಶ್ರೀ ಕ್ಷೇತ್ರ ಶ್ರವಣಬೆಳಗೊಳದಲ್ಲಿ ಶುಕ್ರವಾರದಂದು ನಡೆಯಲಿರುವ ನಿಷಿದ್ಧಿ ಮಂಟಪ ಲೋಕಾರ್ಪಣೆ ಹಿನ್ನೆಲೆಯಲ್ಲಿ ಇಂದು ಚರಣಪಾದುಕೆ ಪ್ರತಿಷ್ಠಾಪನೆ. ಭಟ್ಟಾರಕ ಸ್ವಾಮೀಜಿಯವರ ಸಮ್ಮುಖದಲ್ಲಿ ಜೈನ ಪೀಠಾಧಿಪತಿ ಸ್ವಸ್ತಿಶ್ರೀ ಅಭಿನವ ಚಾರುಶ್ರೀಗಳ ನೇತೃತ್ವ. ಏಡ್ಸ್ ಸೋಂಕು ಹರಡದಂತೆ ಸಾರ್ವಜನಿಕರಲ್ಲಿ ಅರಿವು ಅಗತ್ಯ. ಇದಕ್ಕಾಗಿ ವಿಶ್ವದೆಲ್ಲೆಡೆ ಏಡ್ಸ್ ದಿನಾಚರಣೆಯಿಂದ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ವಿ ಮಹೇಶ್ ಕಾನೂನು ಅರಿವು ಕಾರ್ಯಕ್ರಮದಲ್ಲಿ ಹೇಳಿಕೆ. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ನಡೆದ ಪ್ರಥಮ ರಾಷ್ಟ್ರೀಯ ಸಂಗೀತ ಉತ್ಸವ. ವರ್ಷಕ್ಕೆರಡು ಬಾರಿ ಇಂತಹ ಕಾರ್ಯಕ್ರಮಗಳ ಆಯೋಜನೆಯಿಂದ ಪ್ರತಿಭೆಗಳ ಅನಾವರಣವೆಂದ ಹಿರಿಯ ಸಂಗೀತ ಕಲಾವಿದೆ ಪ್ರಭಾಗಣಾಚಾರ್. ವಾರ್ತೆಗಳ ವಿವರ. ಶ್ರವಣಬೆಳಗೊಳದಲ್ಲಿನ ದಿಗಂಬರ ಜೈನ ಮಹಾಸಂಸ್ಥಾನ ಮಠದ ಹಿಂದಿನ ಪೀಠಾಧ್ಯಕ್ಷರಾಗಿದ್ದ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರ ಶಿಲಾಮಯ ನಿಷಿದ್ಧಿ ಮಂಟಪ ಲೋಕಾರ್ಪಣೆ ಹಿನ್ನೆಲೆಯಲ್ಲಿ ಗುರುವಾರ ಶ್ರೀ ಚರಣ ಪಾದುಕೆ ಪ್ರತಿಷ್ಠಾಪನೆಯು ಸ್ವಸ್ತಿ ಶ್ರೀ ಅಭಿನವ ಚಾರುಶ್ರೀಗಳ ನೇತೃತ್ವದಲ್ಲಿ ನಡೆಯಿತು. ಭೂಮಿ ಶುದ್ಧಿ, ಮಂಟಪ ಶುದ್ಧಿ, ಗಣಾಧರ ವಲಯ ಆರಾಧನೆ, ಅಷ್ಟಾವಿಧಾರ್ಚನೆ, ಚತುರ್ದಿಕ್ಷು ಹೋಮ, ದಾನ ಸಂಪ್ರೋಕ್ಷಣೆ ಹಾಗೂ ವಿಧಿಪೂರ್ವಕ ಶ್ರೀಚರಣ ಪಾದುಕೆ ಪ್ರತಿಷ್ಠಾಪನೆ ಕಾರ್ಯಗಳು ಪೂಜಾ ವಿಧಿವಿಧಾನಗಳೊಂದಿಗೆ ಸಂಪನ್ನಗೊಂಡಿತು. ಈ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದ ಯೋಜನೆ ಮತ್ತು ಸಾಂಖ್ಯಿಕ ಸಚಿವರಾದ ಡಾಕ್ಟರ್ ಸುಧಾಕರ್ ಉಪಸ್ಥಿತರಿದ್ದರು. ಕಾರ್ಕಳದ ಸ್ವಸ್ತಿ ಶ್ರೀ ಲಲಿತಕೀರ್ತಿ ಭಟ್ಟಾರಕ ಸ್ವಾಮೀಜಿ, ಕನಕಗಿರಿಯ ಸ್ವಸ್ತಿ ಶ್ರೀ ಭುವನಕೀರ್ತಿ ಭಟ್ಟಾರಕ ಸ್ವಾಮೀಜಿ, ಅರಹಂತಗಿರಿಯ ಸ್ವಸ್ತಿ ಶ್ರೀ ಧವಲತೀರ್ಥ ಕೀರ್ತ ಭಟ್ಟಾರಕ ಸ್ವಾಮೀಜಿ, ಕಮ್ಮದಹಳ್ಳಿಯ ಸ್ವಸ್ತಿ ಶ್ರೀ ಭಾನುಕೀರ್ತಿ ಭಟ್ಟಾರಕ ಸ್ವಾಮೀಜಿ, ಮೂಡಬಿದ್ರೆಯ ಸ್ವಸ್ತಿ ಶ್ರೀ ಭಟ್ಟಾರಕ ಚಾರುಕೀರ್ತಿ ಸ್ವಾಮೀಜಿ, ಮೇಲ್ಚಿತ್ತಾಮೂರ್ನ ಸ್ವಸ್ತಿ ಶ್ರೀ ಭಟ್ಟಾರಕ ಸ್ವಾಮೀಜಿ, ವರೂರಿನ ಸ್ವಸ್ತಿ ಶ್ರೀ ಧರ್ಮಸೇನ ಭಟ್ಟಾರಕ ಸ್ವಾಮೀಜಿ, ಹೊಂಬಜೂರಿನ ಸ್ವಸ್ತಿ ಶ್ರೀ ದೇವೇಂದ್ರ ಭಟ್ಟಾರಕ ಸ್ವಾಮೀಜಿ, ಸೋಂದಾದ ಸ್ವಸ್ತಿ ಶ್ರೀ ಭಟ್ಟಕಲಂಕ ಭಟ್ಟಾರಕ ಸ್ವಾಮೀಜಿ, ನರಸಿಂಹರಾಜಪುರದ ಸ್ವಸ್ತಿ ಶ್ರೀ ಲಕ್ಷ್ಮೀಸೇನ ಭಟ್ಟಾರಕ ಸ್ವಾಮೀಜಿ, ಲಕ್ಕವಳ್ಳಿಯ ವೃಷಭಸೇನ ಭಟ್ಟಾರಕ ಸ್ವಾಮೀಜಿ, ನಾಂದಣಿಯ ಜಿನಸೇನ ಭಟ್ಟಾರಕ ಸ್ವಾಮೀಜಿ, ಆರತಿಪುರದ ಸ್ವಸ್ತಿ ಶ್ರೀ ಸಿದ್ಧಾಂತ ಕೀರ್ತಿ ಭಟ್ಟಾರಕ ಸ್ವಾಮೀಜಿ, ಕೊಲ್ಲಾಪುರದ ಸ್ವಸ್ತಿ ಶ್ರೀ ಲಕ್ಷ್ಮೀಸೇನ ಭಟ್ಟಾರಕ ಸ್ವಾಮೀಜಿ, ವಿಚಾರಪಟ್ಟ ಕ್ಷುಲ್ಲಕ ಶ್ರೀ ಪ್ರಮೇಯ ಸಾಗರ ಸ್ವಾಮೀಜಿಯವರು ಸಾನ್ನಿಧ್ಯ ವಹಿಸಿದ್ದರು.
ವಿಚಕ್ರಾಯ ಝೌಂ ಝೌಂ ನಮಃ. ಓಂ ರಾಂ ಹ್ರೀಂ ಹ್ರೂಂ ರೌಂ ರಾ ಅಸ್ಯಾಶ ಪ್ರಚಕ್ರೆ ಫಟ್ ವಿಚಕ್ರಾಯ ಝೌಂ ಝೌಂ ನಮಃ. ಭಟ್ಟಾರಕ ಪೀಠಗಳನ್ನ ಜೀವಂತ ಮಾಡಿಸಿದಂತ, ಕ್ಷೇತ್ರಗಳ ಜೀರ್ಣೋದ್ಧಾರ ಮಾಡಿಸಿದಂತ, ಸಾವಿರಾರು ಸಂಖ್ಯೆಯಲ್ಲಿ ತ್ಯಾಗಿಗಳ ಸೇವೆಯನ್ನು ಮಾಡಿದಂತ, ಶಾಸ್ತ್ರ ಜಿನವಾಣಿಯ ಸಂರಕ್ಷಣೆ ಮಾಡಿದಂತ, ಸಮಾಜವನ್ನ ಸಂರಕ್ಷಣೆ ಮಾಡಿದಂತ ಮಹಾನ್ ಚೇತನ ಚೈತನ್ಯ ಚೂಡಾಮಣಿ ಕರ್ಮಯೋಗಿ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಸ್ವಾಮಿಗಳವರು ಎಲ್ಲರ ಹೃದಯದಲ್ಲಿ ಅಜರಾಮರವಾಗಿರಲಿ. ಕರ್ಮಯೋಗಿ ಚಾರುಕೀರ್ತಿ ಸ್ವಾಮೀಜಿಯವರು ಯಾವಾಗಲೂ ಜೀವಂತವಾಗಿರಲಿ. ಅವರ ಎಲ್ಲ ಅಭಿಷ್ಟಗಳು ಸಹ ಈಡೇರಿಸುವ ಮೂಲಕವಾಗಿ ಈ ಕ್ಷೇತ್ರದಲ್ಲಿ ಮತ್ತು ಸಮಾಜದಲ್ಲಿ ಅವರ ಅನುಗ್ರಹ ಇರಲಿ.
ಅಲ್ವಾ? ಹಾಗಾಗಿ ಸಮಣ ಪಡುಕೈ ಅಂತ ಇದೆ, ಸಮಣರು ಮಲಗುವ ಜಾಗ ಅಂತಕ್ಕಂಥ ತಮಿಳುನಾಡು. ಇದರಿಂದ ಸ್ಪಷ್ಟವಾಗ್ತದೆ ಏನಂತ ಹೇಳಿದ್ರೆ, 12,000 ಮುನಿಗಳು ಎಲ್ಲಿ ಹೋಗಿದ್ರು ಅಂದ್ರೆ 8,000 ಮುನಿಗಳು ತಮಿಳುನಾಡಿಗೆ ಹೋದ್ರು. ಅವರೆಲ್ಲರೂ ಇಲ್ಲಿಗೆ ಬಂದ್ರು, ಹೋದ್ರು. ಭದ್ರಬಾಹು ಸ್ವಾಮಿಗಳ ಚರಣ ಸನ್ನಿಧಾನದಲ್ಲಿ ಭಕ್ತಿಯನ್ನು ಮಾಡಿದ್ರು. ಇದೇ ರೀತಿಯಾಗಿರ್ತಕ್ಕಂಥ ಜಪಗಳನ್ನು ಮಾಡಿದ್ರು. ಎಷ್ಟು ಜನ ಮುನಿಗಳು ತಪಸ್ಸು ಮಾಡಿ ಜಪ ಸಾಧನೆ ಮಾಡಿ ಮತ್ತೆ ಇಲ್ಲಿ ಸಮಾಧಿ ಆದುದರಿಂದವಾಗಿ ಇದೆಲ್ಲ ಸಮಾಧಿ ಗುಡ್ಡ ಅಂತಕ್ಕಂಥದ್ದು ಇದೆ. ಇಲ್ಲಿ ಅನೇಕ ಮುನಿಗಳಾದ್ರು. ಅದೇ ಪರಂಪರೆಯಲ್ಲಿ ಅನೇಕ ಭಟ್ಟಾರಕರಾಗಿದ್ದಾರೆ. ಇನ್ನು ಕೆಲವು ಭಟ್ಟಾರಕರುಗಳದ್ದು ನಿಷೇಧ ಇದ್ದಾವೆ. ಆದ್ರೆ ಯಾವ ಭಟ್ಟಾರಕರು ಅಂತ ಇನ್ನು ನಮಗೆ ಇಲ್ಲಿ ದಾಖಲೆ ಸಿಕ್ಕಿಲ್ಲ. ನಮ್ಮಲ್ಲಿ ದಾಖಲೆ ಇದೆ. ಸುಮಾರು 33 ಭಟ್ಟಾರಕರುಗಳ ಸಮಾಧಿ ಒಂದು ದಾಖಲೆಗಳು ಸಿಕ್ಕಿದೆ ಮಠದಲ್ಲಿ. ಹಾಗೆ ಮುಂದೆ ಅದು ಕೂಡ ಈ ಬೆಟ್ಟದಲ್ಲಿ ಸ್ಥಾಪನೆಯನ್ನು ಮಾಡಲಾಗ್ತದೆ. ಇವಾಗ ನಾವು ನಿನ್ನೆಯಿಂದ ಅದು ಅಲ್ಲದೆ ಈ ಚರಣ ಬಂದ
ಏಡ್ಸ್ ಮಾರಕ ಕಾಯಿಲೆಯಾಗಿದ್ದು, ಇದು ಹರಡದಂತೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಉದ್ದೇಶದಿಂದ ವಿಶ್ವ ಏಡ್ಸ್ ದಿನವನ್ನು ಆಚರಿಸಲಾಗುತ್ತಿದೆ. HIV AIDS ಬಗ್ಗೆ ಅರಿವು ಹೊಂದಿದಾಗ ಮಾತ್ರ ಈ ರೋಗದಿಂದ ದೂರವಿರಲು ಸಾಧ್ಯವೆಂದು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ವಿ ಮಹೇಶ್ ತಿಳಿಸಿದರು. ಪಟ್ಟಣದ ತಾಲೂಕು ವಕೀಲರ ಸಂಘದ ಸಭಾಂಗಣದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ ಮತ್ತು ತಾಲೂಕು ವಕೀಲರ ಸಂಘ, ರೋಟರಿ ಕ್ಲಬ್, ಸಾರ್ವಜನಿಕ ಆಸ್ಪತ್ರೆ ಹಾಗೂ ಲಯನ್ಸ್ ಕ್ಲಬ್ ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಏಡ್ಸ್ ದಿನಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರ, ರಕ್ತದಾನ ಶಿಬಿರ ಹಾಗೂ ನಿರ್ಮೂಲನಾ ಕಾರ್ಯಕ್ರಮಗಳ ಬಗ್ಗೆ ಅರಿವು ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿ, HIV ರೋಗಕ್ಕೆ ತುತ್ತಾದವರಿಗೂ ಸಮಾಜದಲ್ಲಿ ಎಲ್ಲರಂತೆ ಬದುಕುವ ಹಕ್ಕಿದೆ. ಅಂಥವರನ್ನ ದೂರವಿಡದೆ ಪ್ರೀತಿ ವಿಶ್ವಾಸದಿಂದ ನೋಡಿಕೊಳ್ಳಬೇಕು. ಈ ಬಗ್ಗೆ ಮುನ್ನೆಚ್ಚರಿಕೆ ವಹಿಸುವ ಜೊತೆಗೆ ಜಾಗೃತಿ ಮೂಡಿಸುವ ಕೆಲಸವೂ ನಡೆಯಬೇಕೆಂದರು. HIV ಸೋಂಕು ಹರಡುವುದನ್ನು ನಿಯಂತ್ರಿಸಬೇಕಾದರೆ ಜನಸಾಮಾನ್ಯರಲ್ಲಿ ಸೂಕ್ತ ಅರಿವನ್ನ ಮೂಡಿಸಬೇಕು ಹಾಗೂ ಇದನ್ನು ಎದುರಿಸಲು ಮುಂದಿರುವ ಸವಾಲುಗಳ ಬಗ್ಗೆ ಚಿಂತಿಸುವ ದಿನ ಇದಾಗಿದೆ. HIV ಸೋಂಕಿತರ ವ್ಯಕ್ತಿಯ ಜೀವನ ಗುಣಮಟ್ಟ ಸುಧಾರಿಸಲು ಆರೋಗ್ಯ ಕೇಂದ್ರಗಳಲ್ಲಿ ART ಚಿಕಿತ್ಸೆ ಲಭ್ಯವಿದೆ. ಈ ಕಾಯಿಲೆ ಬಗ್ಗೆ ಸಾರ್ವಜನಿಕರು ತಿಳಿದುಕೊಳ್ಳಬೇಕೆಂದು ತಿಳಿಸಿದರು.
ಯಾಕಂದ್ರೆ ಯಾವಾಗಲೂ ಅನಿಸ್ತಾ ಇತ್ತು, ಈಗ ನಮ್ಗೊಂದು ಧೈರ್ಯ, ಇವಾಗ ಚನ್ನರಾಯಪಟ್ಟಣದಲ್ಲಿ ಭರತ್ ಬ್ಲಡ್ ಬ್ಯಾಂಕ್ ಮಾಡಿರೋದು ನಮ್ಗೊಂದು ಧೈರ್ಯ. ಏನೇ ಆಕ್ಸಿಡೆಂಟ್ ಕೇಸ್ ಬಂದರು, ಏನೇ ಸರ್ಜರೀಸ್ ಮಾಡ್ಬೇಕಂತ ಹೇಳಿದ್ರು, ಬ್ಲಡ್ ಇಲ್ಲಿ ಇದೆಯಪ್ಪ ಅಂತ. ಈಗಲೂ ಮೂರು ಬಾಟ್ಲು ಬೇಕು ಅಂತ ಹೇಳ್ತಾ ಇದ್ದೆ. ಸೊ ಈಗಿದ್ರು ಬ್ಲಡ್ ಕ್ಯಾಂಪ್ ಇದೆ. ಸೊ ಎಲ್ಲ it is so wonderful. ಆ ಥರ ಫೆಸಿಲಿಟೀಸ್ ಇದ್ದಾಗ ನಮಗೆ ಟ್ರೀಟ್ ಮಾಡೋದಕ್ಕೂ ನಮ್ಮ ಪೇಷಂಟ್ ಟ್ರೀಟ್ ಮಾಡೋದಕ್ಕೂ it is so comfortable ಅಂತ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪನ್ನ ಕೂಡ ಯಾರು ಬೇಕಾದರೂ ಕೊಡ್ಬೋದು blood. It is no harm. 18 to 60 years, no, anybody can give, healthy persons, normal weight, normal BP and hypertension ಏನು ಇಲ್ಲದಿದ್ರು ಕೂಡ ಕೊಡ್ಬೋದು. Every 3 months you can give, at least 3 months ಇಲ್ಲಾಂದರೆ 4 ಮಂತ್ಸ್ಗೆ. ಒಬ್ಬ ಮನುಷ್ಯ ವರ್ಷದಲ್ಲಿ ಮೂರು ಬಾರಿ ರಕ್ತದಾನ ಮಾಡ್ಬೋದು. ಸೊ ನೋ ಹಾರ್ಮ್, ಏನೂ ಆಗೋದಿಲ್ಲ. ಯಾಕೆಂದರೆ ಅದರಲ್ಲಿ ಕಾಂಪೊನೆಂಟ್ಸ್ ಇರುತ್ತದೆ ಬ್ಲಡ್ಡಲ್ಲಿ. ಇವಾಗೆಲ್ಲ ಹೋಲ್ ಬ್ಲಡ್ ಅಲ್ಲ, ಕಾಂಪೊನೆಂಟ್ಸ್ ಇರುತ್ತೆ. ಪ್ಲಾಸ್ಮಾ ಇರುತ್ತೆ, ರೆಡ್ ಬ್ಲಡ್ ಸೆಲ್ಸ್ ಇರುತ್ತೆ, white blood cells, platelets, four components ಇರುತ್ತೆ. ಸೊ ರೆಡ್ ಬ್ಲಡ್ ಸೆಲ್ಸ್ ಅಂದರೆ packed cell volumes, commonly transfused, so common ಆಗಿ ಟ್ರಾನ್ಸ್ಫ್ಯೂಸ್ ಮಾಡ್ತೀವಿ. ವೈಟ್ ಬ್ಲಡ್ ಸೆಲ್ಸು ಅದು ಕೂಡ ಕಾಮನ್ ಆಗಿ ಟ್ರಾನ್ಸ್ಫ್ಯೂಸ್. ಪ್ಲೇಟ್ಲೆಟ್ಸು ನಿಮ್ಗೆಲ್ಲರಿಗೂ ಗೊತ್ತಿದೆ. So it prevents the clotting. ಯಾಕೆಂದ್ರೆ ನಮ್ಮ platelets so so important in the blood. ಎಲ್ಲರೂ ಗಾಯ ಆದ ತಕ್ಷಣ ಸಡನ್ ಆಗಿ ಬ್ಲಡ್ ಕ್ಲಾಟ್ ಅಲ್ಲೇ ಆಗ್ಬಿಡುತ್ತೆ. So that's a major role. ಅದೇ ಪ್ಲೇಟ್ಲೆಟ್ ಕಮ್ಮಿ ಆದರೆ bleeding diathesis, for example in internal bleeding ಅಂತ ಹೇಳಿದ್ರೆ ಡೆಂಗ್ಯೂನಲ್ಲೆಲ್ಲ ವೆರಿ ಕಾಮನ್, ಕ್ವೈಟ್ ಕಾಮನ್. ಈಗ ಇತ್ತೀಚೆಗೆ ಡೆಂಗ್ಯೂ ತುಂಬಾನೇ ಆಯಿತು ಲಾಸ್ಟ್ 6 ಮಂತ್ಸ್ ಬ್ಯಾಕು.
ನಾಲ್ಕನೆಯ ಅಧಿಕ ಸಿವಿಲ್ ನ್ಯಾಯಾಧೀಶರಾದ ವಿಎನ್ ಜಗದೀಶ್ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿ, ಅವರು ಸಾರ್ವಜನಿಕರ ಆರೋಗ್ಯ ಜಾಗೃತಿಗೆ ಉಚಿತ ಆರೋಗ್ಯ ಶಿಬಿರಗಳು ಸಹಕಾರಿಯಾಗಿವೆ. ಸಾರ್ವಜನಿಕರು ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ತೋರದೆ ಶಿಬಿರದಲ್ಲಿ ಪಾಲ್ಗೊಂಡು ಉಚಿತ ಆರೋಗ್ಯ ಶಿಬಿರದ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು.
Arc of Advocates Day, you have organized a good program for collection of blood and other, I think, tests ಎಲ್ಲ ಆರ್ಗನೈಸ್ ಮಾಡಿರೋದು, it is very good. Today is also called as World AIDS Day. ನಾನೊಂದು 2 ಡೇಸ್ ಹಿಂದೆ I have seen one article in Deccan. ನಮ್ಮ ಮೈಸೂರು ಡಿಸ್ಟಿಕ್ ಇದು ಈ ಏಡ್ಸ್ ಪೇಷಂಟು ಸ್ಟ್ಯಾಟಿಸ್ಟಿಕ್ಸು 0.03ಗೆ ರಿಡ್ಯೂಸ್ ಆಗಿದೆ because of ಅಷ್ಟು ಮಾನಿಟರ್ ಮಾಡ್ತಾ ಇರೋದ್ರಿಂದ ಅಂತ I have seen that article. That shows ಇದು ಈ ಏಡ್ಸ್ ದಿನಾಚರಣೆ ಇದರಿಂದ ಆ ಒಂದು ಸ್ಟ್ಯಾಟಿಸ್ಟಿಕ್ಸ್ ಹೇಳಿದೆ ಅಷ್ಟೇ ನಾನು. ಅಂದರೆ ಮೊದಲು ಏಡ್ಸ್ ಕಾಯಿಲೆ ಅಂದರೆ ಮನುಷ್ಯ ಬದುಕೋದೇ ಇಲ್ಲ, ಇನ್ನು ಏಡ್ಸ್ ಬಂದರೆ ಮುಗೀತು. ಬಟ್ ಆ ಆರ್ಟಿಕಲಲ್ಲಿ, though the patients are suffering from AIDS, but they can survive for long time ಅಂತ that article shows. So ಹಾಗಾಗಿ ಇವತ್ತು ನೀವು ಇಲ್ಲಿ
ಹಿರಿಯ ಸಿವಿಲ್ ನ್ಯಾಯಾಧೀಶೆ ಹಾಗೂ ತಾಲೂಕು ಕಾನೂನು ಸೇವೆಗಳ ಸಮಿತಿಯ ಅಧ್ಯಕ್ಷೆ ಎ ಅರುಣಕುಮಾರಿ ಮಾತನಾಡಿ, ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನ ಆರೋಗ್ಯವನ್ನ ಕಾಯ್ದುಕೊಳ್ಳುವ ಹಕ್ಕಿದೆ. HIV ಜೊತೆಗೆ ನಮ್ಮ ಬದುಕು ನಿರ್ವಹಿಸುತ್ತಿರುವ ವ್ಯಕ್ತಿಗಳನ್ನ ನಿರ್ಲಕ್ಷಿಸದೆ ಉದ್ಯೋಗ, ಶಿಕ್ಷಣ ಹಾಗೂ ಇನ್ನಿತರ ಕ್ಷೇತ್ರಗಳಲ್ಲಿ ಹಕ್ಕುಗಳನ್ನ ಸಮಾನವಾಗಿ ನೀಡಿ ಅವರ ಮನೋಸ್ಥೈರ್ಯ ಹಾಗೂ ಮಾನಸಿಕ ಶಕ್ತಿಯನ್ನ ಹೆಚ್ಚಿಸುವ ಕೆಲಸ ಮಾಡಬೇಕೆಂದರು.
ಈ ದಿವಸ ಈ ವಕೀಲ ದಿನಾಚರಣೆ ಅಂಗವಾಗಿ ಸಾಹೇಬ್ರು ಈಗ ಹೇಳಿದ್ದಾರೆ, ಅದು ದ್ಯೋತಕವಾಗಿ ಈ ದಿವಸ ಈ ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಸಂತೋಷದಾಯಕವಾದ ವಿಚಾರ ಅಂತ ಹೇಳ್ಬೋದು. ಸೊ ನಮ್ಮ ಈ ರಶ್ ಆಫ್ ವರ್ಕಲ್ಲಿ ನಾವು ಬ್ಯುಸಿ ಶೆಡ್ಯೂಲ್ನಲ್ಲಿ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು ಮರ್ತು ಹೋಗ್ತಾ ಇದ್ದೀವಿ. ಸೊ ಆರೋಗ್ಯದ ಬಗ್ಗೆ ಒಂದು ಎಚ್ಚರಿಕೆಯನ್ನು ಕೊಡೋದು ಒಂದು ಗಂಟೆ ಅಂತ ಹೇಳ್ಬೋದು ಈ ಆರೋಗ್ಯ ತಪಾಸಣೆ ಕಾರ್ಯಕ್ರಮ. ಸೊ ವಕೀಲರ ಒಂದು ಸಮುದಾಯದಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು ಬಹಳ ಅತಿ ಅವಶ್ಯಕವಾದದ್ದೇ ಆಗಿದೆ. ಸೊ ಎಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಹಾಗೂ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನನ್ನ ಎರಡು
ಕಾರ್ಯಕ್ರಮದಲ್ಲಿ ನ್ಯಾಯಾಧೀಶರುಗಳಾದ ಅರುಣ್ ಎಸ್ ಗುಡಿಗೆನವರ್, ಬಿಸಿ ದೀಪು, ಎಸ್ ರಶ್ಮಿ, ಸುನೀತಾ, ತಾಲೂಕು ವಕೀಲ ಸಂಘದ ಅಧ್ಯಕ್ಷ ಕೆಎನ್ ಸುಂದರ್ರಾಜ್, ಉಪಾಧ್ಯಕ್ಷ ಬಸವರಾಜು, ಕಾರ್ಯದರ್ಶಿ ಎಡಿ ಕುಮಾರ್, ಖಜಾಂಚಿ ಮಂಜೇಶ್, ಸಹಕಾರ್ಯದರ್ಶಿ ಶ್ವೇತಾ, ಚನ್ನರಾಯಪಟ್ಟಣ ರೋಟರಿ ಕ್ಲಬ್ನ ಅಧ್ಯಕ್ಷ ಬಿವಿ ವಿಜಯ್, ಚನ್ನರಾಯಪಟ್ಟಣ ಲಯನ್ಸ್ ಕ್ಲಬ್ನ ಅಧ್ಯಕ್ಷ ಗಿರೀಶ್, ಸ್ವಯಂ ಪ್ರೇರಿತ ರಕ್ತನಿಧಿಯ ಮುಖ್ಯಸ್ಥ ಭರತ್ ಸೇರಿದಂತೆ ವಕೀಲರು ಹಾಗೂ ನ್ಯಾಯಾಂಗ ಇಲಾಖೆಯ ಸಿಬ್ಬಂದಿಗಳು ಭಾಗವಹಿಸಿದ್ದರು. ಶ್ರವಣಬೆಳಗೊಳದಲ್ಲಿ ದಿನಾಂಕ 6-12-2024ರಂದು ಪ್ರಾತಸ್ಮರಣೀಯ ಪರಮಪೂಜ್ಯ ಜಗದ್ಗುರು ಕರ್ಮಯೋಗಿ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರ ನಿಷಿದ್ಧಿ ಮಂಟಪದ ಲೋಕಾರ್ಪಣೆ ಕಾರ್ಯಕ್ರಮ ಜರುಗಲಿದೆ. ಈ ಕಾರ್ಯಕ್ರಮದಲ್ಲಿ ಸಮಸ್ತ ಜೈನ ಮಠದ ಪೂಜ್ಯ ಭಟ್ಟಾರಕ ಸ್ವಾಮೀಜಿಗಳವರು, ವಿವಿಧ ಮಠಗಳ ಪೂಜ್ಯ ಶ್ರೀ ಸ್ವಾಮಿಗಳವರು, ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆಯವರು ಮತ್ತು ಜನಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದ ನಂತರ ಪ್ರಸಾದದ ವ್ಯವಸ್ಥೆ ಹಾಗೂ ಮಾವಿನ ಸಸಿಗಳನ್ನು ವಿತರಣೆ ಮಾಡಲಾಗುತ್ತದೆ. ಸರ್ವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ವಿನಂತಿಸಲಾಗಿದೆ. ನ್ಯಾಷನಲ್ ಟ್ಯಾಲೆಂಟೆಡ್ ಚೈಲ್ಡ್ ಅಕಾಡೆಮಿ ಬೆಂಗಳೂರು ಹಾಗೂ ಶ್ರೀ ಪ್ರಸನ್ನ ಗಣಪತಿ ಸೇವಾ ದೇವಸ್ಥಾನ ಬೆಂಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ಕಳೆದ ಭಾನುವಾರ ಬೆಂಗಳೂರಿನ ವಿಜಯನಗರದಲ್ಲಿರುವ ಪ್ರಸನ್ನ ಗಣಪತಿ ದೇವಸ್ಥಾನದ ಸಭಾಂಗಣದಲ್ಲಿ ಪ್ರಥಮ ರಾಷ್ಟ್ರೀಯ ಸಂಗೀತ ಉತ್ಸವ ನಡೆಸಲಾಯಿತು. ರಾಷ್ಟ್ರೀಯ ಸಂಗೀತ ಉತ್ಸವವನ್ನು ಉದ್ಘಾಟಿಸಿ ಮಾತನಾಡಿದ ಹಿರಿಯ ಸಂಗೀತ ಕಲಾವಿದರಾದ ವಿಧುಷಿ ಪ್ರಭಾ ಗಣಾಚಾರ್ಯರವರು, ಭಾರತದಲ್ಲಿ ಸಂಗೀತ ಐತಿಹಾಸಿಕ ಪರಂಪರೆಯಿಂದ ಇತಿಹಾಸವನ್ನ ಸೃಷ್ಟಿಸುವಂತಹ ನೂರಾರು ಸಂಗೀತ ಕಲಾವಿದರು ಭಾರತ ದೇಶದಲ್ಲಿದ್ದಾರೆ. ಸಂಗೀತ ಉತ್ಸವವನ್ನ ಮಾಡುವವರು ಅತಿ ವಿರಳದ ಸಮಯದಲ್ಲಿ ನ್ಯಾಷನಲ್ ಟ್ಯಾಲೆಂಟ್ ಚೈಲ್ಡ್ ಅಕಾಡೆಮಿಯವರು ಮುಂದುವರೆಸಿ ವರ್ಷಕ್ಕೆ 2 ಕಾರ್ಯಕ್ರಮಗಳನ್ನು ಮಾಡುವಂತಾಗಲಿ, ಭಾರತೀಯ ಸಂಸ್ಕೃತಿ ಪ್ರೋತ್ಸಾಹಿಸುವಂತಾಗಲಿ ಎಂದರು. ಬೆಳಗ್ಗೆ 9 ಗಂಟೆಯಿಂದ ಸಂಜೆ 7 ಗಂಟೆಯವರೆಗೆ ನಡೆದ ಸಂಗೀತ ಉತ್ಸವದಲ್ಲಿ ತಬಲ, ವೀಣಾವಾದನ, ಮೃದಂಗ, ಕರ್ನಾಟಕ ಹಾಗೂ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಪ್ರಕಾರಗಳನ್ನು ನಡೆಸಿಕೊಟ್ಟರು. ಹಾಗೂ ಸ್ವಿಟ್ಜರ್ಲೆಂಡ್ನ ಕಲಾವಿದೆ ವೇದಾರ್ಚನಾ ಸೇರಿದಂತೆ ಭಾರತದ ಕೆಲವು ರಾಜ್ಯಗಳಿಂದ ಆಗಮಿಸಿದ 3 ವರ್ಷ ವಯಸ್ಸಿನ ಕಲಾವಿದರಿಂದ 70 ವರ್ಷದ ವಯಸ್ಸಿನ ಕಲಾವಿದರು ಭಾಗವಹಿಸಿದ್ದರು. ಭಾಗವಹಿಸಿದ್ದ ಎಲ್ಲ ಕಲಾವಿದರಿಗೆ ಸಂಗೀತ ಪ್ರಭಾಕರ ನ್ಯಾಷನಲ್ ಅವಾರ್ಡ್ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಗೀತ ಶಿಕ್ಷಕಿ ಶೈಲಾ ಮೋಹನ್, ರಾಯರು ನಗುಸೇವಾ ಸಂಸ್ಥೆಯ ಅಧ್ಯಕ್ಷ ಸುಪ್ರೀತಾ, ಸಂಗೀತ ಉತ್ಸವದ ಆಯೋಜನಾ ಕಾರ್ಯದರ್ಶಿ ಡಾಕ್ಟರ್ ಸ್ವಾತಿ ಭಾರದ್ವಾಜ್, ಅಕಾಡೆಮಿಯ ಅಧ್ಯಕ್ಷರಾದ ಅನಿತಾ ಪ್ರಕಾಶ್, ಸುರೇಶ್ ಹೆಗ್ಡೆ, ಗೀತಾ ಹೆಗ್ಡೆ, ಚಿನ್ಮಯ್ ಮುಂತಾದವರು ಉಪಸ್ಥಿತರಿದ್ದರು.
ಇದು ಮಾಡೋದು ಈಗ ಇದು ಹೇಳ್ತೇನಂತೇನು ಅನ್ಕೋಬೇಡಿ. ಆದರೂ ಇದು ಈ ಬೆಂಗಳೂರಲ್ಲಿ ಮಾತ್ರ ನಿಜಾನೇ ಇದೆ. ಇದು ನಮ್ಮ ಮಹಾರಾಷ್ಟ್ರ, ಬೆಳಗಾವಿ, ಮಹಾರಾಷ್ಟ್ರ ಕಡೆ ಜಾಸ್ತಿ ಇದೆ ಸಂಗೀತ. ಇಲ್ಲಿ ಸಂಗೀತ ಕಾರ್ಯಕ್ರಮ ನಡೆಯೋದು ಕಡಿಮೆ, ನಡೆಸೋದು ಕಡಿಮೆ. ಇದು ನಮ್ಮದು ಆಗೋದು ಇಲ್ಲ. ಅದಕ್ಕೆ ಇಲ್ಲಿ ಬಂದಂಥ ಎಲ್ಲರೂ ಸ್ವಲ್ಪ ಸಂಗೀತಕ್ಕೆ ಜಾಸ್ತಿ ಇದು ಕೊಟ್ಟು, ಧ್ವನಿ ಇದ್ದವರು ಹೊರಗಡೆ ಹಾಕಿ ಅದನ್ನು ಮುಂದೆ ತರಬೇಕಂತ ನಾನು ಕೇಳ್ಕೊತೀನಿ. ಅದು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಶ್ರೀ ಕ್ಷೇತ್ರ ಶ್ರವಣಬೆಳಗೊಳದಲ್ಲಿ ಶುಕ್ರವಾರದಂದು ನಡೆಯಲಿರುವ ನಿಷಿದ್ಧಿ ಮಂಟಪ ಲೋಕಾರ್ಪಣೆ ಹಿನ್ನೆಲೆಯಲ್ಲಿ ಇಂದು ಚರಣಪಾದುಕೆ ಪ್ರತಿಷ್ಠಾಪನೆ. ಭಟ್ಟಾರಕ ಸ್ವಾಮೀಜಿಯವರ ಸಮ್ಮುಖದಲ್ಲಿ ಜೈನ ಪೀಠಾಧಿಪತಿ ಸ್ವಸ್ತಿಶ್ರೀ ಅಭಿನವ ಚಾರು ಶ್ರೀಗಳ ನೇತೃತ್ವ. ಏಡ್ಸ್ ಸೋಂಕು ಹರಡದಂತೆ ಸಾರ್ವಜನಿಕರಲ್ಲಿ ಅರಿವು ಅಗತ್ಯ. ಇದಕ್ಕಾಗಿ ವಿಶ್ವದೆಲ್ಲೆಡೆ ಏಡ್ಸ್ ದಿನಾಚರಣೆಯಿಂದ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ವಿ ಮಹೇಶ್ ಕಾನೂನು ಅರಿವು ಕಾರ್ಯಕ್ರಮದಲ್ಲಿ ಹೇಳಿಕೆ. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ನಡೆದ ಪ್ರಥಮ ರಾಷ್ಟ್ರೀಯ ಸಂಗೀತ ಉತ್ಸವ. ವರ್ಷಕ್ಕೆರಡು ಬಾರಿ ಇಂತಹ ಕಾರ್ಯಕ್ರಮಗಳ ಆಯೋಜನೆಯಿಂದ ಪ್ರತಿಭೆಗಳ ಅನಾವರಣವೆಂದ ಹಿರಿಯ ಸಂಗೀತ ಕಲಾವಿದೆ ಪ್ರಭಾಗಣಾಚಾರ್. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.
ಶ್ರವಣಬೆಳಗೊಳದಲ್ಲಿ ದಿನಾಂಕ 6/12/2024ರಂದು ಪ್ರಾತಸ್ಮರಣೀಯ ಪರಮಪೂಜ್ಯ ಜಗದ್ಗುರು ಕರ್ಮಯೋಗಿ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರ ನಿಷಿದ್ಧಿ ಮಂಟಪದ ಲೋಕಾರ್ಪಣೆ ಕಾರ್ಯಕ್ರಮ ಜರುಗಲಿದೆ. ಈ ಕಾರ್ಯಕ್ರಮದಲ್ಲಿ ಸಮಸ್ತ ಜೈನ ಮಠದ ಪೂಜ್ಯ ಭಟ್ಟಾರಕ ಸ್ವಾಮೀಜಿಗಳವರು, ವಿವಿಧ ಮಠಗಳ ಪೂಜ್ಯ ಶ್ರೀ ಸ್ವಾಮಿಗಳವರು, ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆಯವರು ಮತ್ತು ಜನಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದ ನಂತರ ಪ್ರಸಾದದ ವ್ಯವಸ್ಥೆ ಹಾಗೂ ಮಾವಿನ ಸಸಿಗಳನ್ನು ವಿತರಣೆ ಮಾಡಲಾಗುತ್ತದೆ. ಸರ್ವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ವಿನಂತಿಸಲಾಗಿದೆ.